ಹಣದ ವಿಷಯಕ್ಕೆ ಚಾಕುವಿನಿಂದ ಇರಿದು ವ್ಯಕ್ತಿಯ ಹತ್ಯೆ. ಕುಮಾರ ಕೊಲೆಯಾದ ವ್ಯಕ್ತಿ. ಶ್ರೀರಾಂಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವ ಘಟನೆ. ಕುಮಾರ್ ಕೊಂದು ಎಸ್ಕೇಪ್ ಆಗಿರುವ ಆರೋಪಿಗಳು. ನಿನ್ನೆ ರಾತ್ರಿ ಹಣದ ವ್ಯವಹಾರದ ಹಿನ್ನೆಲೆ ಮಾತುಕತೆ ನಡೆದಿತ್ತು. ಈ ವೇಳೆ ಮಾತಿಗೆ ಮಾತಿಗೆ ಬೆಳೆದು ನಡೆದಿರುವಂತಹ ಕೊಲೆ. ಚಾಕುವಿನಿಂದ ಇರಿದು ಹತ್ಯೆ ಮಾಡಿರುವ ಆರೋಪಿಗಳು. ಶ್ರೀರಾಂಪುರದಲ್ಲಿ ಹೋಟೆಲ್ ಇಟ್ಟುಕೊಂಡು ಜೀವನ ಮಾಡ್ತಾ ಇದ್ದ ಕುಮಾರ್. ಸ್ಥಳಕ್ಕೆ ಶ್ರೀರಾಂಪುರ ಪೊಲೀಸರ ಭೇಟಿ, ಪರಿಶೀಲನೆ. ಆರೋಪಿಗಳಿಗಾಗಿ ಬಲೆ ಬೀಸಿರುವ ಪೊಲೀಸರು. ಶ್ರೀರಾಂಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
ಬಾ ಸಂಜೆ ಮಾತಾ ಮೊಣಕಾಲು ಸಂಜೆ ಸಂಜೆ ಮಾತಾಡೋಣ ಬಾ ಅಂತ ಸರ್. ಅವಾಗ ಇಬ್ರು ಅವ್ನ ಟೂ ವೀಲರ್ ಅವನು ಅವ್ನ ಟೂ ವೀಲರ್ ಇಬ್ರು ಬಂದಿರ್ತಾರೆ ಟೂ ವೀಲರ್. ಟೋಕನ್ ಟೋಕನ್ ಎಲ್ಲ ಬಂದಿದ್ದಾರೆ ಸರ್, ಎಲ್ಲ ಕಲೆಕ್ಟ್ ಮಾಡಿ ಹೋಗಿದ್ದಾರೆ ಅದಕ್ಕೆಲ್ಲ.
ನಮ್ಮ ಉತ್ತರ ವಿಭಾಗದಲ್ಲಿ ಇರುವಂಥ ಶ್ರೀರಾಮ್ಪುರ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ನಲ್ಲಿ ಇವತ್ತು ಎರ್ಲಿ ಮಾರ್ನಿಂಗ್, ಅಂದರೆ ನಮಗೆ ಒಂದು ಎರಡು ಎರಡೂವರೆ ಗಂಟೆಗೆ ಒಂದು ಮಾಹಿತಿ ಬರುತ್ತೆ. ಆ, ಇದೇ ಜಾಗದಲ್ಲಿರುವಂಥ ಒಂದು ಶ್ರೀರಾಮ್ಪುರ ಮೇನ್ ರೋಡ್ಗೆ ಪಕ್ಕದಲ್ಲಿರುವಂಥ ಗಲ್ಲಿನಲ್ಲಿ ಅನ್ಐಡೆಂಟಿಫೈಡ್ ಬಾಡಿ ಒಂದು ಇದೆ ಅಂತ ಮಾಹಿತಿ ಬರುತ್ತೆ. ಅದಾದ ಮೇಲೆ ಪೊಲೀಸ್ ಅವರು ಇಮಿಡಿಯೇಟ್ಲಿ ಇನ್ಸ್ಪೆಕ್ಟರ್ ಶ್ರೀರಾಮ್ಪುರ ಅವರು ಸ್ಪಾಟ್ಗೆ ಹೋಗ್ತಾರೆ. And then will try to find out whose body it is ಅಂತ, ಯಾರು ಅದು ಆಗಿರ್ಬೋದು ಅಂತ. ಅದಾದಮೇಲೆ ಅವರು ವ್ಯಕ್ತಿ ಆ, ತೀರ್ಕೊಂಡಿದ್ದವರು ಇದೇ ಶ್ರೀರಾಮಪುರ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ನಲ್ಲಿ ಇರುವಂಥ ಸಾಯಿಬಾಬಾ ನಗರ್ ಇರೋರು ಸಂಬಂಧಪಟ್ಟವರು ಅಂತ ಗೊತ್ತಾಗುತ್ತೆ. ಮತ್ತು ಅವರು ಮಾಹಿತಿ ಅವ್ರ ಫ್ಯಾಮಿಲಿ ಮೆಂಬರ್ಸ್ಗೆ ಗೊತ್ತಾಗುತ್ತೆ. ಅದಾದ ನಂತರ ಅವ್ರ ವೈಫ್, ಈಗ ಯಾರು ತೀರ್ಕೊಂಡಿದ್ರೆ ಅವ್ರ ವೈಫ್ ಪೊಲೀಸ್ ಸ್ಟೇಷನ್ಗೆ ಬಂದು ಒಂದು ಕಂಪ್ಲೇಂಟ್ ಕೊಡುತ್ತೆ, ಮರ್ಡರ್ ಆಗಿದೆ, ಒಬ್ಬರ ಮೇಲೆ ಸ್ಪಸ್ ಸಸ್ಪೆಕ್ಟ್ ಮಾಡಿರ್ತಾರೆ. ಸೊ ಅದರ ಪ್ರಕಾರ ಎಫ್ ಐ ಆರ್ ಆಗುತ್ತೆ. ಫರ್ದರ್ ಇನ್ವೆಸ್ಟಿಗೇಷನ್ ನಾವು ಇನ್ಸ್ಪೆಕ್ಟರ್ ಶ್ರೀರಾಮ್ಪುರ ಮತ್ತು team, crime team carry forward ಮಾಡ್ತಾರೆ. ಮಾಡಿದ ಮೇಲೆ ಅದರಲ್ಲಿ ಯಾರು ಮಾಡಿರ್ಬೋದು ಅಂತ ಒಂದು ಮಾಹಿತಿ ಮತ್ತು C C T V footage ಎಲ್ಲ ಚೆಕ್ ಮಾಡಿದ ಮೇಲೆ we identified one suspect. Identify ಮಾಡಿ ಅವ್ರನ್ನ early morning around five thirty six ಓ ಕ್ಲಾಕ್ಗೆ ಅವ್ರನ್ನ ನಾವು ಈಗಾಗಲೇ ಒಬ್ಬರನ್ನೇ ಕಸ್ಟಡಿ ತಗೊಂಡು ವಿಚಾರಣೆ ಮಾಡ್ತಾ ಇದ್ವಿ. ಯಾವ ರೀತಿಯಲ್ಲಿ, ಯಾವ ಕಾರಣಕ್ಕೆ ಆಗಿದೆ ಅಂತ ಫರ್ದರ್ ಇನ್ವೆಸ್ಟಿಗೇಷನ್ ಅಲ್ಲಿ ಗೊತ್ತಾಗುತ್ತೆ.
ಸರ್, ಡಿಸೀಸ್ಡ್ ಹಿನ್ನೆಲೆ ಏನು ಸರ್? ಏನು ಮಾಡ್ಕೊಂಡಿದ್ರು?
ಅಂದರೆ ಈಗ ಇವರು ಹೆಸರು ಕುಮಾರನ್ ಅಂತ, around thirty nine forty years old person. ಇದೇ ಸಾಯಿಬಾಬಾ ನಗರ್ ಲಿಮಿಟ್ಸ್ನಲ್ಲಿ, ಅಂದರೆ ನಮ್ಮ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ನಲ್ಲಿ ಒಂದು ಚಿಕ್ಕ ಕ್ಯಾಂಟೀನ್ ಹೋಟೆಲ್ ನಡೆಸ್ತಾ ಇದ್ದಾರೆ ಅವರು ಮತ್ತು ಅವರ ಹೆಂಡತಿ ಇಬ್ಬರು ಸೇರಿ ನಡೆಸ್ತಾ ಇದ್ದಾರೆ. ಆ್ಯಂಡ್ ಇದರಲ್ಲಿ ಮೋಟಿವ್ ಅಂತ ಏನೂ ಇಲ್ಲ. ಇದರಲ್ಲಿ ಏನಾಗಿದೆ ಅಂದರೆ, ಈ ಅಕ್ಯೂಸ್ಡ್ ಸೋಕಾಲ್ಡ್ ನಾವು ಯಾರನ್ನ ಸಸ್ಪೆಕ್ಟ್ ಮಾಡ್ತಾ ಇದ್ವೋ ಅವರಿಗೆ ಮತ್ತು ಇವರು ಡಿಸೀಸ್ಡ್ ಇಬ್ಬರಿಗೆ ಈ ದುಡ್ಡದ ವ್ಯವಹಾರ ಇದೆ, ಫೈನಾನ್ಸ್. ಇವರಿಬ್ಬರು ಲಾಸ್ಟ್ ಫಿಫ್ಟೀನ್ ಇಯರ್ಸಿಂದ ಫ್ರೆಂಡ್ಸ್. ಸೊ ಈ ಅಕ್ಯೂಸ್ಡ್ ಅವ್ರಿಗೆ ಫೈನಾನ್ಸ್ ಮಾಡಿದ್ದು ಅಂತ ಹೇಳ್ತಾರೆ. ಕಳೆದ ಹತ್ತು ವರ್ಷದಲ್ಲಿ ಸುಮಾರು ಐವತ್ತಿಂದ ಅರವತ್ತು ಲಕ್ಷ ಇವರಿಗೆ ಕೊಟ್ಟಿರುತ್ತಾರೆ. ಸೊ ಅದಕ್ಕಾಗಿ ದಿನ ನಾವು ಟ್ರೈ ಮಾಡ್ತಾ ಇದ್ದೀವಿ, ರಿಕವರ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಸೊ ಹಾಗಾಗಿ ಈ ವಿಷಯದ ಬಗ್ಗೆ ನಮ್ಮಿಬ್ಬರ ಮಧ್ಯದಲ್ಲಿ ಅಂದರೆ ಅವರಿಬ್ಬರ ಮಧ್ಯದಲ್ಲಿ ಜಗಳ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಒಂದು ಪ್ರಾಥಮಿಕ ಒಂದು ಗೊತ್ತಾಗಿದ್ದ ವಿಚಾರ. ಫರ್ದರ್ I mean ಯಾವ ರೀತಿಯಲ್ಲಿ ಮಾಡಿದ್ದಾರೆ, ಹೇಗೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅದು ಫರ್ದರ್ ನಾವು ಇನ್ವೆಸ್ಟಿಗೇಷನ್
ಮರ್ಡರ್ ಮಾಡೋದ್ರ ಹಿನ್ನೆಲೆ ಏನು ಸರ್?
ಅಕ್ಯೂಸ್ಡ್ ಅವ್ರ ಕೆಲಸ ಏನು ಮಾಡ್ಕೊಂಡಿದ್ರು?
ಹಿನ್ನೆಲೆ?
ಅವ್ರದ್ದು ಹೋಟೆಲ್ ಅಥವಾ ಏನೋ ಸರ್?
ಅವರು ಫೈನಾನ್ಸ್ ಬಿಸ್ನೆಸ್ ಮಾಡೋರು, ಬಟ್ ಅವರು ಲಾಸಲ್ಲಿ ಈಗ ಲಾಸ್ಟ್ ಫೈವ್ ಸಿಕ್ಸ್ ಇಯರ್ಸ್ ಇಂದ ಅವರು ಬಿಸ್ನೆಸ್ ಎಲ್ಲ ಸ್ಟಾಪ್ ಮಾಡಿದ್ದಾರೆ. ಅದೇ ಸೊ ಈ ಕಾರಣಕ್ಕೆ ನಿನ್ನೆ ಸಂಜೆ ಅವ್ರನ್ನ ಕರ್ಕೊಂಡೋಗಿ ಇಲ್ಲಿಂದ, ಅಂದರೆ ಅವ್ರ ಮನೆಯಿಂದ ಕರ್ಕೊಂಡೋಗಿ around nine thirty ten o'clock ಕರ್ಕೊಂಡೋಗಿ ಊಟಕ್ಕೆ ಹೋಗೋಣ ಅಂತ ಕರ್ಕೊಂಡೋಗಿ ಆಮೇಲೆ ಹೊರಗಡೆ ಪಾರ್ಟಿ ಮಾಡಿ ಅರೌಂಡ್ ಒನ್ ಒನ್ ತರ್ಟಿಗೆ ಅವರು ಆ ಏರಿಯಾದಲ್ಲಿ, ಅಂದರೆ ಯಾವುದು ಶ್ರೀರಾಮಪುರ ಮೇನ್ ರೋಡ್ ಪಕ್ಕದಲ್ಲಿ ಇರುವಂಥ ಒಂದು ಸ್ಮಾಲ್ ಗಲಿ ನಲ್ಲಿ ಕರ್ಕೊಂಡೋಗಿ ಅಲ್ಲಿ ಒಂದು ಸ್ಟ್ಯಾಬಿಂಗ್ ಮಾಡಿ, ಅಂದರೆ ಅವ್ರು ಮುಂಚೆ ಪ್ಲಾನ್ ಮಾಡಿರ್ಬೋದು, so we have to verify. So stab ಮಾಡಿ ಕತ್ತಿಯಿಂದ ಸ್ಟಾಬ್ ಮಾಡಿ ಅವ್ರಿಗೆ ಕೊಲೆ ಮಾಡಿರ್ತಾರೆ.
ಎಷ್ಟು ಜನ ಭಾಗಿಯಾಗಿದ್ದಾರೆ ಸರ್ ಕೊಲೆಯಲ್ಲಿ?
ಈಗ ಆ್ಯಸ್ ಆಫ್ ನಾವು ಅವರೊಬ್ಬರೇ. ಈಗ ಸೊ ಫರ್ದರ್ ನಾವು ಇದು ಮುಂಚೆ ಯಾರು ಮತ್ತು ಆಮೇಲೆ ಏನಾದ್ರು ಪ್ಲಾನ್ ಮಾಡಿದ್ದೀರಾ, ಈ ಥಾಟ್ ಪ್ರಾಸೆಸ್ ಅಂದರೆ ಇವರು ಪ್ಲಾನ್ ಮಾಡಲಿಕ್ಕೆ ಯಾರಾದರೂ ಬೇರೆಯವರು ಮಾಡಿದ್ದಾರಾ ಅಂತ ಹೇಳಿ ಫರ್ದರ್ ಇನ್ವೆಸ್ಟಿಗೇಷನ್ ಗೊತ್ತಾಗಬೇಕಾಗುತ್ತೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.